ಮಹೇಶ್ ಎಂಬ ರೈತನ ತೋಟದಲ್ಲಿ ಎರಡು ಬಾರಿ ಅಡಿಕೆ ಗಿಡ ಕತ್ತರಿಸಿರುವ ವಿರುದ್ಧ ಕಾನೂನು ಕ್ರಮ ಜರುಗಿಸಿ ಅವರನ್ನ ಗಡೀಪಾರು ಮಾಡಬೇಕೆಂದು ಒತ್ತಾಯಿಸಿ ಕಡಿದ ಅಡಿಕೆ ಸಸಿ ಹಿಡಿದು ರೈತ ಸಂಘದವರು ಪ್ರತಿಭಟನೆ ನಡೆಸಿದರು.
ಯಾತಕ್ಕಾಗಿ ಹೋರಾಟ? ಅವಿವೇಕಿಗೆ, ಅಡಿಕೆ ಗಿಡ ಕಡಿದಿರುವಂತ ದುರ್ಕ ದುಷ್ಕರ್ಮಿಗೆ ಬೇಕೇ ಬೇಕು, ಬೇಕೇ ಬೇಕು. ಗುಬ್ಬಿಯಲ್ಲಿ ವಿಫಲವಾಗಿರೋ ತಾಲೂಕು ಆಡಳಿತಕ್ಕೆ.
Gubbi ವೀರಣ್ಣ ಸರ್ಕಲ್ನಿಂದ ತಾಲೂಕು ಕಚೇರಿಯವರೆಗೂ ಪ್ರತಿಭಟನಾ ಮೆರವಣಿಗೆ ಮಾಡಿ ರೈತ ಸಂಘ ಜಿಲ್ಲಾಧ್ಯಕ್ಷ ಗೋವಿಂದರಾಜು ಮಾತನಾಡಿ, ಮಾರಶೆಟ್ಟಿಹಳ್ಳಿ ಗ್ರಾಮದ ಮಹೇಶ್ ಎಂಬ ರೈತನ ತೋಟದಲ್ಲಿ ಎರಡು ಬಾರಿ ಅಡಿಕೆ ಸಸಿ ಕಡಿದಿದ್ದಾರೆ. ಇಲ್ಲಿಯವರೆಗೂ ತಾಲೂಕು ಆಡಳಿತ ದುಷ್ಕೃತ್ಯ ಎಸಗಿದವರ ಮೇಲೆ ಯಾವುದೇ ಕಾನೂನು ಕ್ರಮ ಜರುಗಿಸಿಲ್ಲ. ಅಡಿಕೆ ಗಿಡಗಳನ್ನು ಕಡಿದವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು.
ಮಹೇಶ್ ಎಂಬುವರ ತೋಟದಲ್ಲಿ ಯಾರೋ ದುಷ್ಕರ್ಮಿಗಳು ಸುಮಾರು ಮೂರು ನಾಲ್ಕು ವರ್ಷದ ಇನ್ನೂರೈವತ್ತು ಅಡಿಕೆ ಸಸಿಗಳನ್ನ ಕಡಿದು ಹಾಕಿರ್ತಕ್ಕಂಥ ವಿಚಾರವನ್ನ ಪ್ರಸ್ತಾಪ ಮಾಡಿ ಈಗಾಗಲೇ ಮಾತನಾಡಿದ್ದಾರೆ. ಏ ಒಂದ್ ನಿಮಿಷ. ತಾಲೂಕು ಆಡಳಿತವನ್ನ ಮತ್ತೆ ಸಂಬಂಧಪಟ್ಟಂತ ಪೊಲೀಸ್ ಇಲಾಖೆಯ ಮುಖ್ಯಸ್ಥರನ್ನ ನಾವು ಆಗ್ರಹ ಮಾಡ್ತೇವೆ. ಈ ರೀತಿಯ ಪ್ರಕರಣಗಳು ತಾಲೂಕಿನಲ್ಲಿ ಆಗಾಗ್ಗೆ ನಡೀತಾ ಬಂದಿವೆ. ಕಳೆದ ವರ್ಷ ಎಂಟು ಒಂಬತ್ತು ಇಪ್ಪತ್ನಾಲ್ಕರಂದು, ಅಂದ್ರೆ ಸುಮಾರು ಒಂದು ವರ್ಷ ಒಂದು ವರ್ಷದ ಹಿಂದೆ ಇದೇ ಮಹೇಶ್ ಅವರ ತೋಟದಲ್ಲಿ ಸುಮಾರು ಐದು ನೂರು ಅಡಿಕೆಗಳನ್ನ ಕತ್ತರಿಸ್ತಕ್ಕಂಥ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆಗೆ ದೂರು ಕೊಟ್ಟಿದ್ದಾರೆ. ಅವತ್ತು ಸಂಬಂಧಪಟ್ಟಂತ ಪೊಲೀಸ್ ಇಲಾಖೆ ನಿರ್ದಾಕ್ಷಿಣ್ಯವಾಗಿ ಆ ತಪ್ಪಿತಸ್ಥರ ಮೇಲೆ ಕ್ರಮವನ್ನ ಜರುಗಿಸಿದ್ರೆ, ಅವ್ರನ್ನ ಜೈಲಿಗೆ ಅಟ್ಟಿದ್ರೆ ಇವತ್ತು ಮತ್ತೆ ಈ ರೀತಿಯ ಒಂದು ಪ್ರಕರಣ ನಡೀತಾ ಇರಲಿಲ್ಲ ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯ. ನಾವು ಈ ಸಂಬಂಧವಾಗಿ ಈಗಾಗಲೇ ನಮ್ಮ ಸ್ಥಳೀಯ ತಾಲೂಕಿನ ಎಲ್ಲ ರೈತ ಮುಖಂಡರು ನಿನ್ನೆ ಹೋಗಿ ಸ್ಥಳ ಪರಿಶೀಲನೆ ಮಾಡಿ ಬಂದಿದ್ದಾರೆ. ಆ ರೈತರಿಗೆ ಅಪಾರವಾದ ಪ್ರಮಾಣದಲ್ಲಿ ನಷ್ಟ ಆಗಿದೆ.
ಇದೇ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷ ವೆಂಕಟೇಗೌಡ ಮಾತನಾಡಿ, ರೈತರು ಒಂದು ಸಸಿಯನ್ನ ಬೆಳೆಸುವುದು ಎಷ್ಟು ಕಷ್ಟ ಎಂಬುದು ನಮಗೆ ಮಾತ್ರ ತಿಳಿದಿದೆ. ಈಗ ಕಡಿದಿರುವ ಸಸಿ ಒಂದು ಹಸುಗೂಸು ಇದ್ದ ಹಾಗೆ. ಸಸಿಗಳನ್ನ ಕಡಿದ ಪಾಪಿಗಳ ವಿರುದ್ಧ ಕೂಡಲೇ ತಾಲೂಕು ಆಡಳಿತ ಕಟ್ಟುನಿಟ್ಟಿನ ಕ್ರಮ ಜರುಗಿಸಬೇಕು ಎಂದು ಒತ್ತಾಯಿಸಿದರು.
ತಮ್ಮ ಹೀನ ಕೃತ್ಯವನ್ನು ಪ್ರದರ್ಶನ ಮಾಡಿದ್ದಾನೆ. ಆ ವ್ಯಕ್ತಿಯನ್ನ ಪತ್ತೆ ಮಾಡೋದು.
ದೊಡ್ಡದ ಇಲ್ಲ ರೀ. ಅವನು ಯಾವ ರಾಜಕೀಯದ ಒಂದು ಇಂಪ್ಲೂಯೆನ್ಸ್ ಇರ್ಲಿ, ಅವನ್ನ ಪತ್ತೆ ಮಾಡಿ ಅವನ್ನ ಗಡೀಪಾರ್ ಮಾಡಬೇಕು. ಅವನಿಗೆ ಈಗ ಆಗಿರ್ತಕ್ಕಂಥ ರೈತನಿಗೆ ಅದನ್ನ ಆ ಒಂದು ಪರಿಹಾರವನ್ನ ಕೊಡಿಸ್ಬೇಕು. ಕಾನೂನಾತ್ಮಕವಾಗಿ ಅವನಿಗೆ ಶಿಕ್ಷೆ ಆಗ್ಬೇಕು ಅನ್ನೋದೇ ನಮ್ಮ ಒತ್ತಾಯ. ಯಾಕೆಂದ್ರೆ ಇವತ್ತು ಹೋದ್ ಸಾರಿ ಎರಡು ವರ್ಷದಲ್ಲಿ ಮಾಡಿರ್ತಕ್ಕಂಥ ಆ ಪಾಪಿ, ಆ ಮನುಷ್ಯ ಇವತ್ತು ಅದೇ ವ್ಯಕ್ತಿಯ ಗಿಡವನ್ನ ಈ ಸಾರಿನೂ ಕಡದಾನೆ ಅಂದ್ರೆ ಹೆಂಗೆ ಅವರು ಹೇಳ್ಬೇಕು, ಜೀವನ ಮಾಡ್ಬೇಕು? ನಾವು ಎಲ್ಲ ರೈತ ಕುಲವನ್ನೇ ರೈತರ ರೈತರ ಕೆಲಸನೇ ಮಾಡ್ಕೊಂಡು ನಾವು ಬದುಕನ್ನ ಕಟ್ಕೊಂಡಿರುವಂತ ಜನ. ಇವತ್ತು ಅದೇ ವ್ಯಕ್ತಿಯ ಗಿಡ ಒಂದು ಎರಡು ವರ್ಷದ ಹಿಂಭಾಗದಲ್ಲಿ ಅದೇ ಪಕ್ಕದ ಜಾಗದಲ್ಲಿ ಇನ್ನೂರು ಗಿಡಗಳನ್ನ ಅದೇ ವ್ಯಕ್ತಿ ಕಡಿದಿದ್ದಾನೆ ಅಂತ. ಈಗ ಅದೇ ವ್ಯಕ್ತಿ ಏನು ಎರಡು ವರ್ಷದಲ್ಲಿ ಕಡ್ದಿದ್ದಾನೋ ಆ ವ್ಯಕ್ತಿನೇ ಈಗ ಈ ಈ ಸಾರಿನೂ ಸಹ ಇನ್ನೂರು ಗಿಡಗಳನ್ನ ಅಡಿಕೆ ಸಸಿಯ ಆ ಗಿಡವನ್ನ ಮನಸೋ ಇಚ್ಛಾರ ಕಡದಾಕಿದ್ದಾನೆ ಮಹೇಶ್ ಎಂಬ ಪಾಪ ಬಡ ರೈತನ ಅಡಿಕೆ ಗಿಡವನ್ನ.
ತಾಲೂಕಿನ ಎಲ್ಲ ಅಧಿಕಾರಿಗಳು ಒಳಗೊಂಡಂತೆ ತಿಂಗಳಿಗೊಮ್ಮೆ ರೈತರ ಕುಂದುಕೊರತೆ ಸಭೆ ಕರೆಯುವಂತೆ ಒತ್ತಾಯ ಮಾಡಿ ತಹಶೀಲ್ದಾರ್ ಆರತಿ ಬಿ ಅವರಿಗೆ ಮನವಿ ಪತ್ರ ಸಲ್ಲಿಕೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ರೈತ ಸಂಘದ ಲೋಕೇಶ್, ಮಂಜುನಾಥ್, ಸತ್ತಿಗಪ್ಪ ಮುಂತಾದವರು ರೈತರು ಹಾಜರಿದ್ದರು.